Hi friends, welcome back to my YouTube channel Aadhya Sonu Vlogs ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇನ್ನೇನು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಎಲ್ಲರಿಗೂ ನನ್ನ ಕಡೆಯಿಂದ ಹಾಗೂ ನನ್ನ ಮಗಳ ಕಡೆಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಡ್ತಾ ಇದ್ದೀನಿ. ಹಾಗೇನೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟು ನಿಮ್ಮ ಪ್ರೀತಿ ಹೀಗೆ ಇರಲಿ. ಸೊ ನನ್ನ ಮುಂದಿನ ವಿಡಿಯೋದಲ್ಲೂ ಕೂಡ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನಂಗೆ ಬೇಕಾಗುತ್ತೆ. ಸೊ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಮಗಳ ಸ್ಕಿನ್ ಕೇರ್ ರುಟೀನ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಇವಳದೇ Dryskin, ಹಾಗಾಗಿ ಈಗ ಚಳಿಗಾಲ. ಸೊ ಹಾಗಾಗಿ ಈ ವಿಡಿಯೋ ಉಪಯುಕ್ತವಾಗುತ್ತೆ. ನಿಮ್ಮ ಮನೇಲಿ ಯಾರಾದರೂ Dryskin ಮಕ್ಕಳು ಅಥವಾ ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ರೆ ಈ ವಿಡಿಯೋ ಖಂಡಿತವಾಗ್ಲೂ ಶೇರ್ ಮಾಡಿ. ಸೊ ಯೂಸ್ ಆಗುತ್ತೆ. ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದ್ಯ. ಎಲ್ಲರೂ ನಮ್ಮಮ್ಮನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಚಾನಲ್ ಹೆಸರೇನು?
Aadhya Sonu Vlogs.
Okay, ಯಾರು ಆದ್ಯ ಸೋನು?
ನಾನು ನಮ್ಮಮ್ಮ ನನ್ನ ಹೆಸರು ಹಾಕೊಂಡಿದ್ದಾರೆ, ಅಂಕಿತ ರೂಪ ಅಂತ ಹಾಕೊಳಕ್ಕಾಗಲ್ವಾ ಮಮ್ಮಿ?
ಹ್ಮ್
ನನ್ನ ಹೆಸರು ಹಾಕೊಂಡಿದ್ಯಾ?
ನೋಡಿ, ಇವಳು ಬಿಟ್ರೆ ಹೀಗೆ ಮಾತಾಡ್ತಾ ಇರ್ತಾಳೆ. ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಳಿಗೆ ನಾನು ಫಸ್ಟ್ ಮಂತ್ ಇಂದನೂ ಕೂಡ ಏನೇನು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಳಿಗೆ ಬಂದು Dryskin ಇತ್ತು. ಫಸ್ಟ್ ಮಂತಲ್ಲಿ ನಾನು ಇವಳಿಗೆ ಜಾನ್ಸನ್ ಬೇಬಿ ಸೋಪ್ ಯೂಸ್ ಮಾಡಿದೆ, ಮತ್ತೆ ಹಿಮಾಲಯ ಯೂಸ್ ಮಾಡಿದೆ, ಸೆಬಾಮೆಡ್ ಯೂಸ್ ಮಾಡಿದೆ, ಮಾಮಾ ಅರ್ತ್ ಯೂಸ್ ಮಾಡಿದೆ. ಯಾವುದು ಕೂಡ ಇವಳಿಗೆ ಇವಳ ಸ್ಕಿನ್ಗೆ ತಗೊಳ್ತಾ ಇರ್ಲಿಲ್ಲ. Because patches patches white white ಇತ್ತು. ಸೊ ಅಡ್ಜಸ್ಟ್ ಆಗಿಲ್ಲ. ಹಾಗೆ ನಾನು ಅದಕ್ಕೆ ನಾನು ಏನು ಮಾಡಿದೆ, ಯಾವುದು ಅಡ್ಜಸ್ಟ್ ಆಗಿಲ್ಲ ಅಂತ ಡಾಕ್ಟರ್ನ ಸ್ಕಿನ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಸೊ ಅವರು ನನಗೆ ಒಂದು ಸೋಪ್ನ ಸಜೆಸ್ಟ್ ಮಾಡಿದ್ರು. ಆ ಸೋಪ್ ಸಜೆಸ್ಟ್ ಮಾಡಿದ್ಮೇಲೆ ಇವಳದು Dryskin ಪ್ರಾಬ್ಲಮ್ಮು ಸಾಲ್ವ್ ಆಯಿತು. ಮತ್ತು ಇವಳು ತುಂಬ ಸ್ವಲ್ಪ ಡಾರ್ಕ್ ಕಲರ್ ಕಡಿಮೆ ಇದ್ಲು. ಸೊ ಖಂಡಿತವಾಗ್ಲೂ ಆ ಸೋಪ್ ಯೂಸ್ ಮಾಡ್ತಾ ಮಾಡ್ತಾ ಇವಳು ಸ್ಕಿನ್ ಕೂಡ ಬ್ರೈಟ್ ಆಯಿತು. ಮತ್ತು ಎಷ್ಟು ಸಾಫ್ಟ್ ಇದೆ ಅಂದರೆ ನೋಡಿ, ತುಂಬ ಚೆನ್ನಾಗಾಯಿತು ಸ್ಕಿನ್. ನೀವೇ ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಸೊ ಅದು ಯಾವ ಸೋಪು ಅಂತ ನಾನಿಲ್ಲಿ ಇವಾಗ ಖಾಲಿಯಾಗಿದೆ. ಸೊ ಹಾಗಾಗಿ ನಾನು ಸೋಪ್ ತೋರಿಸ್ತಾ ಇಲ್ಲ, ಇಲ್ಲಿ ನಾನು ಆ್ಯಡ್ ಮಾಡ್ತೀನಿ ಪಿಕ್ ಇಮೇಜು. ಸೊ ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಮನೇಲಿ ಯಾರಿಗಾದ್ರೂ ಮಕ್ಕಳಿಗೆ Dryskin ಅಥವಾ ಕಲರ್ ಕಡಿಮೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಆ ಸೋಪ್ ಯೂಸ್ ಮಾಡಿ, ಹಂಡ್ರೆಡ್ ಅಂಡ್ ಪರ್ಸೆಂಟ್ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. Because ನಾನು ಯೂಸ್ ಮಾಡ್ತಾ ಇದ್ದೀನಿ, ಫಸ್ಟ್ ಮಂತಿಂದಾನೇ ಯೂಸ್ ಮಾಡ್ತಾ ಇದ್ದೀನಿ. ಇವಳಿಗೆ ಇವಳಿಗೆ ಈಗ ಬಂದು ಫೈವ್ ಮಂತ್ಸ್ ಆಗಿದೆ, ಸಾರಿ ಫೈವ್ ಇಯರ್ಸ್ ಆಗಿದೆ. ಸೊ ಫಸ್ಟ್ ಮಂತಿಂದ ಫೈವ್ ಇಯರ್ಸ್ಗೂ ನಾನು ಯಾವುದೇ ಸೋಪ್ ಚೇಂಜ್ ಮಾಡಿಲ್ಲ, ಇವಳಿಗೆ ಅದೇ ಯೂಸ್ ಮಾಡ್ತಾ ಇದ್ದೀನಿ. Because ಅದು ಇವಳ ಸ್ಕಿನ್ ಸೆಟ್ ಆಗಿದೆ. ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡ್ತೇನೆ. ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ಹ್ಯಾಂಡ್ಗೆ ಅಥವಾ ಈ ಎಲ್ಬೋಸ್ಗೆಲ್ಲಾದರೂ ನಿಮ್ಮ ಮಕ್ಕಳಿಗೆ ಯೂಸ್ ಮಾಡಿ, ಅಂದರೆ ಅಲ್ಲಿ ಯೂಸ್ ಮಾಡಿ ನೋಡಿ ಒಂದಿನ, ಏನು ಅವ್ರಿಗೆ ರಿಯಾಕ್ಟ್ ಆಗಿಲ್ಲ ಅಂದರೆ ನೀವು ಕೂಡ ಯೂಸ್ ಮಾಡ್ಬೋದು. Dryskin ಗಂತೂ ಇದು ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ಬಂದು ನಾನು ಇವಳಿಗೆ ಮಸಾಜ್ ಮಾಡ್ತಿದ್ದೆ. ಮಸಾಜ್ಗೆ ನಾನು ಯಾವ ಆಯಿಲ್ ಯೂಸ್ ಮಾಡ್ತಾ ಇದ್ದೆ ಅಂದರೆ ನೋಡಿ, ಕೊಕೊನಟ್ ಆಯಿಲ್. ಏನಪ್ಪ ಈ ಥರ ಇದೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಇದು ಬಂದು ನಾನು ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಇದ್ದಾರೆ, ನನ್ನ ಫ್ರೆಂಡು. ಸೊ ಅವ್ರು ಬಂದು ಕೇರಳ, ಅವ್ರ ಹತ್ರ ನಾನು ತರ್ಸ್ಕೊತೀನಿ. ಅಂದರೆ ಅವರು ತ್ರೀ ಮಂತ್ಸ್ ಒನ್ಸ್ ಕೇರಳ ಹೋಗ್ತಾರೆ. ಯಾವಾಗ ಯಾವಾಗ ಖಾಲಿ ಆಗುತ್ತೋ ನಾನು ಆವಾಗ ಇದು ಫ್ರೆಶ್ ಮಿಲ್ಲಿಂದ ತೆಗ್ದಿರೋಂಥ ಕೊಕೊನಟ್ ಆಯಿಲು, ಈಗ ಚಳಿಗಾಲ ಆಗಿರೋದ್ರಿಂದ ಗಟ್ಟಿ ಆಗ್ಬಿಟ್ಟಿದೆ. ಸೊ ಇದನ್ನು ತರಿಸ್ಕೊಂಡು ಇವಳಿಗೆ ನಾನು ಮಸಾಜ್ ಮಾಡ್ತೀನಿ. ಆವಾಗೆಲ್ಲ ನಾನು ಡೈಲಿ ಮಸಾಜ್ ಮಾಡ್ತಾ ಇದ್ದೆ, ಟಿಲ್ ತ್ರೀ ಇಯರ್ಸ್ ಅಂತ ಡೈಲಿ ಮಸಾಜ್ ಮಾಡ್ತಾ ಇದ್ದೆ. ಸೊ ಈಗ ಇವಳು ಸ್ಕೂಲ್ಗೆ ಹೋಗ್ತಾಳಲ್ಲ, ಹಾಗಾಗಿ ವೀಕ್ಲಿ ಒಂದು ಸ್ಯಾಟರ್ಡೆ ಸಂಡೇ ಲೀವ್ ಸಿಗುತ್ತಲ್ಲ, ಆ ಟೈಮಲ್ಲಿ ನಾನು ವೀಕ್ಲಿ ಒನ್ಸ್ ಇವಳಿಗೆ ನಾನು ಮಸಾಜ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಅದಾದಮೇಲೆ ಸ್ನಾನ ಮಾಡ್ತೀನಿ. ಮಸಾಜ್ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿ, ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಆ ಮಸಲ್ಸ್ ಪೇನ್ ಏನು, ಆಟ ಆಡಿ ಮಸಲ್ಸ್ ಪೇನ್ ಏನಿರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಸೊ ಹಾಗಾಗಿ ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡೋಕ್ಕೆ ನಾನು ಈ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಅದಾದಮೇಲೆ ನಾನು ಸ್ನಾನ ಮಾಡಿಸಿದ್ದಾದಮೇಲೆ ಇವಳಿಗೆ ಬಾಡಿಗೆ ಲೋಷನ್ ಯಾವ್ದು ಯೂಸ್ ಮಾಡ್ತೀನಿ ಅಂದರೆ ಇದು ಯೂಸ್ ಮಾಡ್ತೀನಿ, ಜಾನ್ಸನ್ ಆ್ಯಂಡ್ ಜಾನ್ಸನ್. ಇದರಲ್ಲೂ ಕೂಡ ಕೊಕೊನಟ್ ಇದೆ, ಅಂದರೆ twenty four hours baby skin moisturise ಆಗಿರುತ್ತೆ. ಸೊ ಇದು ಬಂದು one ninety five rupees two two M ಎಲ್ಗೆ worth ಅನಿಸ್ತು, ಹಾಗಾಗಿ ಇದನ್ನೇ ಯೂಸ್ ಮಾಡ್ತೀನಿ. ಇದು ಇವಳಿಗೆ ಚೆನ್ನಾಗಿದೆ, ಹಾಗಾಗಿ ಈ ಲೋಷನ್ ಯೂಸ್ ಮಾಡ್ತಿದ್ದೀನಿ. ಫೇಸ್ ಕ್ರೀಮ್ ಅನ್ನು ನಾನು baby Sebamed cream extra soft ಇದು ಯೂಸ್ ಮಾಡ್ತಾ ಇದ್ದೀನಿ. ಇದು ಫಿಫ್ಟಿ ಎಮ್ ಎಲ್ ಬಂದು ಟೂ ತರ್ಟಿ ರುಪೀಸ್. ಇದು ಸ್ಕಿನ್ ಎಷ್ಟು ಎಷ್ಟು ಗ್ಲೋ ಕೊಡುತ್ತೆ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಖಂಡಿತವಾಗ್ಲೂ ಟ್ರೈ ಮಾಡಿ. Dryskin ಅವ್ರು ಇರೋರಂತೂ ಮಸ್ಟ್ ಆ್ಯಂಡ್ should ತೊಗೊಂಡು ಒಂದು ಚಿಕ್ಕದು ಟ್ರೈ ಮಾಡಿ ನೋಡಿ, ಸೂಪರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ Dryskin. ಈ ಈ ಚಳಿಗಾಲದಲ್ಲಂತೂ ಇದು ಸಖತ್ತಾಗಿದೆ. ಸೊ ಆನೆಸ್ಟ್ ರಿಸಲ್ಟ್ ನಾನು ಕೊಡ್ತೀನಿ, ಹಂಡ್ರೆಡ್ಗೆ ಹಂಡ್ರೆಡ್ ಕೊಡ್ತೀನಿ. ಸೊ ಇದನ್ನು ಕೂಡ ನಾನು ಫಸ್ಟ್ ಮಂತಿಂದ ಈಗ ಇವಳಿಗೆ ಫೈವ್ ಇಯರ್ಸ್ ಇದನ್ನೇ ಯೂಸ್ ಮಾಡ್ತೀನಿ. ನಾನೇನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, because ಇದಷ್ಟು ಸಖತ್ತಾಗಿದೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು, ಅವಳ ಸ್ಕಿನ್ಗೆ ಅಡ್ಜಸ್ಟ್ ಆಗಿದೆ, ಹಾಗೆ ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದಾದಮೇಲೆ ನಾನು ಅವಳಿಗೆ ಹೇರ್ ವಾಶಿಗೆ ನಾನು ಯಾವ ಶಾಂಪು ಯೂಸ್ ಮಾಡ್ತೀನಿ ಅಂದರೆ ಹಿಮಾಲಯ ಯೂಸ್ ಮಾಡ್ತೀನಿ. ಇದು ಬಂದು three fifty rupees four hundred M ಎಲ್ಗೆ. ನಾನು ಇದು ಏನಕ್ಕಪ್ಪ ಯೂಸ್ ಮಾಡ್ತೀನಿ, ಇದು ಶಾಂಪು ಕೂಡ ನಾನು ಎರಡು ಮೂರು ಟ್ರೈ ಮಾಡಿದೆ, ಜಾನ್ಸನ್ ಆ್ಯಂಡ್ ಜಾನ್ಸನ್ ಟ್ರೈ ಮಾಡಿದೆ, ಆಮೇಲೆ ಇದು ಕೋಟಿ ಅವ್ರದ್ದೊಂದು ಸೊ ಟ್ರೈ ಮಾಡಿದೆ, ಅದು ಯಾವುದು ನನಗೆ ಇಷ್ಟ ಆಗಲಿಲ್ಲ.
What you?
Because oil apply ಮಾಡಿದ್ರೆ ಆಯಿಲ್ ಹೋಗ್ತಾನೆ ಇರಲಿಲ್ಲ. ಟೂ ಟೈಮ್ಸ್ ಹಾಕಿ ನಾನು ಹೇರ್ ವಾಶ್ ಮಾಡಿದ್ರು ಕೂಡ ಆಯಿಲ್ ತಲೆಯಲ್ಲಿ ಹಾಗೆ ಉಳ್ಕೊಳ್ತಾ ಇತ್ತು, ಅಡ್ಜಸ್ಟ್ ಆಗಿರ್ಲಿಲ್ಲ, ಆಯಿಲೇ ಹೋಗ್ತಾ ಇರ್ಲಿಲ್ಲ, ಒಂಥರ ಜಿಡ್ ಜಿಡ್ ಅನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಇದು ತೊಗೊಂಡೆ, ಒಂದು ಚಿಕ್ಕ ಟ್ರಯಲ್ದು ತೊಗೊಂಡೆ, ಚಿಕ್ಕದು. ಸೊ ಅದು ಚೆನ್ನಾಗಿ ಅಡ್ಜಸ್ಟ್ ಆಯಿತು. ಇವಾಗಲೂ ಕೂಡ ನೋಡಿ, ಇವತ್ತು ಬೆಳಗ್ಗೆನೂ ಕೂಡ ನಾನು ಸ್ನಾನ ಮಾಡಿಸಿದ್ದೀನಿ ತಲೆಗೆ. ತೋರ್ಸ್ಮೊನ್ನೆ ಹೇರ್ ಎಷ್ಟು ಚೆನ್ನಾಗಿ ಹೋಗಿದೆ. ಆಯಿಲ್ ಹಚ್ಬಿಟ್ಟೆ, ತುಂಬ ಆಯಿಲ್ ಅಪ್ಲೈ ಮಾಡಿದ್ದೆ, ಸ್ನಾನ ಮಾಡಿಸಿದ್ದೀನಿ, ಎಷ್ಟು ಚೆನ್ನಾಗಿದೆ, ಸಿಲ್ಕಿಯಾಗಿ ಸಾಫ್ಟಾಗಿ ಕೂಡ ಇರುತ್ತೆ. ಸೊ ಇದು ಚೆನ್ನಾಗಿದೆ, ನೀವು ನೀವು ಬೇಕಾದರೆ ನೀವು ಯೂಸ್ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ ಅದಾದಮೇಲೆ ನಾನು ಪೌಡ್ರ್ ಬಂದು ಇವಳಿಗೆ ಸಿಬಾಮೆಡ್ ಯೂಸ್ ಮಾಡ್ತೀನಿ. ಅಂದರೆ ಪೌಡ್ರ್ ಇವಳಿಗೆ ಫೇಸ್ಗೆ ನಾನು ಅಪ್ಲೈ ಮಾಡೋದಿಲ್ಲ. ಸ್ನಾನ ಮಾಡ್ಕೊಂಬಂದರೆ ಈ ಕಿವಿ ಹಿಂದೆ ಮತ್ತು ಈ ನೆಕ್ ಬ್ಯಾಕ್ ಸೈಡು, ಸೊ ಅದಕ್ಕೆಲ್ಲ ನಾನು ಈ ಸಿಬಾಮೆಡ್ ಪೌಡ್ರ್ ಯೂಸ್ ಮಾಡ್ತೀನಿ. ಫೇಸ್ಗೇನು ಯೂಸ್ ಮಾಡೋದಿಲ್ಲ, because ನಾನು ಈಗ ತೊಗೊಂಡು ಒಂದು ಫೋರ್ ಮಂತ್ಸ್ ಆಯಿತು, ಇನ್ನೊಂದು ಸ್ವಲ್ಪ ಇದೆ. ಸೊ ಹಾಗಾಗಿ ಇದನ್ನು ಅದಕ್ಕೆ ಯೂಸ್ ಮಾಡ್ತೀನಿ. ಅದಾದಮೇಲೆ ನಾನು ಹೇರ್ ಆಯಿಲ್ ಬಂದು ಪ್ಯಾರಾಶೂಟ್ ಯೂಸ್ ಮಾಡ್ತೀನಿ. ಟೂ ಟೈಮ್ಸ್ ನಾನು ಅಪ್ಲೈ ಮಾಡ್ತೀನಿ ಅಷ್ಟೇ, because school ಇರುತ್ತಲ್ಲ, ಹಾಗಾಗಿ ನಾನು ಈ ಟೂ ಟೈಮ್ಸ್ ಸ್ಯಾಟರ್ಡೆ ಸಂಡೇ ಅಂತ ಸ್ಯಾಟರ್ಡೆ ನಾನು ಹೇರ್ ಅಪ್ಲೈ ಮಾಡಿಬಿಡ್ತೀನಿ, ಸಾರಿ ಹೇರ್ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಸಂಡೇ ನಾನು ಸ್ನಾನ ಮಾಡಿಸ್ತೀನಿ. Because Saturday leave ಇರುತ್ತಲ್ಲ, ಸ್ಕೂಲ್ ಏನಿರಲ್ಲ, ಒನ್ ಡೇ ಬಿಟ್ಬಿಡ್ತೀನಿ night. So next day morning ನಾನು ಅಪ್ಲೈ ಮಾಡ್ತೀನಿ, ಸಾರಿ ವಾಶ್ ಹೇರ್ ವಾಶ್ ಮಾಡ್ತೀನಿ, ಅಪ್ಲೈ ಮಾಡಿ ಹೇರ್ ವಾಶ್ ಮಾಡ್ತೀನಿ. ಲಿಪ್ಗೆ ನಾನು ಇದು ಗ್ಲಾಮರ್ ಲಿಪ್ ಬಾಮ್ ಅಂತ ಇದೆ, ಸೊ ಅದನ್ನು ಯೂಸ್ ಮಾಡ್ತೀನಿ. ಇದು ಕಾಸ್ಟ್ ಬಂದು ಹಂಡ್ರೆಡ್ ರುಪೀಸು. ಇದು ಬಂದು ನಿಮಗೆ ರಿಲಯನ್ಸ್ ಟ್ರೆಂಡಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿದೆ, ಫ್ಲೇವರ್ಸ್ ಎಲ್ಲ ಸಿಗುತ್ತೆ. ಇದು ಸ್ಟ್ರಾಬೆರಿ ಫ್ಲೇವರ್ ಬೇಕು ಅಂದು, ಸೊ ಹಾಗಾಗಿ ನಾನು ನಾನು ಇದನ್ನು ಅವಳಿಗೆ ಪರ್ಚೇಸ್ ಮಾಡಿದೆ.
ಇವಾಗಿದೇ ಹಾಕೊಂಡಿರೋದು ಫ್ರೆಂಡ್ಸ್. ಅದು ಸೂಪರ್.
ಚೆನ್ನಾಗಿದೆಯಾ
ಅದು ಸ್ಟ್ರಾಬೆರಿ ಮೇಲೆ ಒಟ್ಟಿರುತ್ತಲ್ಲ, ಅದ್ರದ್ದೇ ಸ್ಮೆಲ್ಲು ಫ್ರೆಂಡ್ಸ್ ಇದ್ರದ್ದು.
ಫ್ಲೇವರಾ?
ಹ್ಮ್
ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಲ್ಲಿಗೆ ಈ ವಿಡಿಯೋ ಇಷ್ಟ ಸಾರಿ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಮನೇಲಿ ಯಾರಾದರೂ ಮಕ್ಕಳಿದ್ರೆ ನೀವು ಖಂಡಿತವಾಗ್ಲೂ ಇದನ್ನ ಯೂಸ್ ಮಾಡಿ ನೋಡಿ, ಹೇಗೆ ಹೇಗಿತ್ತು ರಿಸಲ್ಟ್ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thanks ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರೆ thank you, love you all. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye. Hmm
Love you all, take care, bye. ಇನ್ನೊಂದು ಖುಷಿ ವಿಷಯ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಮ್.